ಡೈರೆಕ್ಟ್ ಇದು ಇಲ್ಲ, ಊರಿಗೆ ಬಂದು ಕೂತಿದ್ರು. ಅವ್ರು ಕಳ್ಸಿದ್ರು, ಗೋಕಾಕ್ನವ್ರು ಕಳ್ಸಿದ್ರು, ಮತ್ತೆ ಫಸ್ಟ್ ಯಾರು ತಗೊಂಡು ಕಳ್ಸಿದ್ರು, ಬೇರೆ ಬೇರೆ ತಾಲೂಕಿನವ್ರೆಲ್ಲ ಇಲ್ಲಿ ಬಂದು ಅವ್ನು ಯಾವ ಇಂಡೆಂಟ್ ಹಾಕಿಲ್ಲ, ಅವ್ನು ತಗೊಂಡು ಹೋಗ್ತಾನೆ. ಅವ್ನು ತಗೊಂಡು ಹೋಗ್ಬೇಕಂದ್ರೆ ಆ ಡಾಕ್ಟರ್
ನೋಡಿ, ನಾವೀಗ ಲಾಸ್ಟ್ 2 ಡೇಸ್ ಇಂದ ಬೆಳಗಾಂ ಡಿಸ್ಟ್ರಿಕ್ಟ್ ಟೂರ್ ಮಾಡ್ತಾ ಇದ್ದೀವಿ with our different units of police officers. ಒಂದು 8 ಯೂನಿಟ್ ಮಾಡಿದ್ದೀವಿ. 8 ಯೂನಿಟ್ನಲ್ಲಿ ಒಂದು 30, 25ರಿಂದ 30 ಆಫೀಸರ್ಸ್ ಇದ್ದಾರೆ. ಆ 30 ಆಫೀಸರ್ಸ್ ಬೇರೆ ಬೇರೆ, ಮೊದಲು ಬೆಳಗಾವಿ ಮಾಡಿದ್ವಿ ನಿನ್ನೆ ಪೂರ್ತಿ, ಇವತ್ತು ಬೇರೆ ಬೇರೆ ತಾಲೂಕುಗಳಿಗೆ ನಮ್ಮ ಡಿಫರೆಂಟ್ ಟೀಮ್ಸ್ ಹೋಗ್ತಾ ಇದೆ. ಅಲ್ಲಿ hospitals, sub registrar offices, ADLR offices and other public office, government ಆಫೀಸಸ್ನ ನಾವು ರ್ಯಾಂಡಮ್ ಆಗಿ ಸರ್ಪ್ರೈಸ್ ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದೀವಿ. ಅಲ್ಲಿ ಏನೇನು ಕುಂದುಕೊರತೆಗಳಿದಾವೆ ಜನರದು, ಇವರು ಮಾಡುತ್ತಿರುವ ಕೆಲಸದಲ್ಲಿ ಏನೇನು ಶಾರ್ಟ್ ಕಮಿಂಗ್ಸ್ ಇದೆ, ಲ್ಯಾಪ್ಸಸ್ ಏನಿದೆ ಮತ್ತು ನಮಗೆ ಈಗಾಗಲೇ ಬಂದಂಥ ಅಲಿಗೇಷನ್ಸ್ ವಿಷಯದಲ್ಲಿನೂ ಕೂಡ ನಾವಲ್ಲಿ ವೆರಿಫೈ ಮಾಡ್ತೀವಿ. ಅವರು ಮೇಂಟೈನ್ ಮಾಡಿದ ರಿಜಿಸ್ಟರ್ನ ಇಟ್ಕೊಂಡು ಏನೇನು ಅಪ್ಲಿಕೇಶನ್ಸ್ ಜನರದ ಖಾತಾ ಚೇಂಜ್ ಮಾಡಲಿಕ್ಕೆ ಇರಲಿ ಅಥವಾ ಅಮಲ್ಗಮೇಷನ್ಗೆ ಇರಲಿ ಅಥವಾ ನಿಮ್ಮ ಈ ಹೊಸದಾಗಿ ಈ ಖಾತಾ ಮಾಡ್ತಾ ಇದ್ದಾರೆ ಆ ವಿಷಯದಲ್ಲಾಗಲಿ ಏನೇನು ಅಪ್ಲಿಕೇಶನ್ಸ್ ಪೆಂಡಿಂಗ್ ಇದೆ, ಯಾಕೆ ಜನರು ಮತ್ತೆ ಮತ್ತೆ ಆಫೀಸ್ ಕಡೆಗೆ ಬರ್ತಾ ಇದ್ದಾರೆ ಹೀಗೆ ನೋಡಲಿಕ್ಕೆ ಮತ್ತು ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿ ಆಕ್ಷನ್ ತಗೊಳ್ಳಿಕ್ಕೆ ನಾವೊಂದು ಈ ಬೆಳಗಾವಿ ಜಿಲ್ಲೆಯನ್ನು ಈಗ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ, ಬಂದಿದ್ದೀವಿ. 2 ದಿವಸದಿಂದ ಇಲ್ಲಿ ಓಡಾಡ್ತಾ ಇದ್ದೀವಿ. ಈಗ ಇಲ್ಲಿ ಗೋಕಾಕ್ ಹಾಸ್ಪಿಟ್ಲಿಗೆ ಬಂದು ನೋಡ್ಲಿಕ್ಕಾಗಿನೂ ಇದು ಹಾಸ್ಪಿಟ್ಲು ತುಂಬಾ ಹಳೆ ಹಾಸ್ಪಿಟ್ಲು. ಇಲ್ಲಿ 25 ಜನ ವೈದ್ಯರು ಕೆಲಸ ಮಾಡ್ತಾರೆ. ಹಲವಾರು ಜನ ಅದರ್ ಡಿ ಗ್ರೂಪು ಮತ್ತು ನರ್ಸಸ್ ಎಲ್ಲ ಕೆಲಸ ಮಾಡ್ತಾರೆ. ಬಟ್ ಬಿಲ್ಡಿಂಗ್ ಪರಿಸ್ಥಿತಿ ಅಷ್ಟು ಚೆನ್ನಾಗಿಲ್ಲ, ಹಳೆ ಬಿಲ್ಡಿಂಗು. ಈಗೇನೋ ರಿಪೇರ್ ವರ್ಕ್ ತಗೊಂಡಿದಾರಂತೆ. ಸೊ ಮೆಡಿಸಿನ್ಗೆ ಎಲ್ಲ ರಾಜ್ಯದ ಎಲ್ಲ ಕಡೆ ಸ್ವಲ್ಪ ಮೆಡಿಸಿನ್ದು ಪ್ರಾಪರ್ ಡಿಸ್ಟ್ರಿಬ್ಯೂಷನ್ ಆಗ್ತಾ ಇಲ್ಲ, ಅದರದ್ದು ಅಕೌಂಟಬಿಲಿಟಿ ಇಲ್ಲ. ಈಗ ನಾವಲ್ಲಿ ಫಾರ್ಮಸಿಯಲ್ಲಿ ಹೋಗಿ ನೋಡಿದೀವಿ, ಆನ್ಲೈನ್ ಡಿಸ್ಟ್ರಿಬ್ಯೂಷನ್ ಆಫ್ ಮೆಡಿಸಿನ್ ಇಲ್ಲ. ಬಂದವರಿಗೆ ಪಾಳಿ ಹಚ್ಕೊಂಡು ನಿಂತಿದ್ರಲ್ಲಿ 25, 30, 40 ಜನ ನಿಂತದ್ದು ನಾವು ನೋಡಿದ್ವಿ. ಅವರಿಗೆ ಮೆಡಿಸಿನ್ ಕೊಟ್ಟಾಗ ಯಾರಿಗೆ ಕೊಟ್ಟಿವಿ, ಎಷ್ಟು ಕೊಟ್ಟಿವಿ ಅನ್ನೋದ್ರ ಬಗ್ಗೆ ಕಂಪ್ಯೂಟರೈಸ್ಡ್ ಎಂಟ್ರೀಸ್ ಇಲ್ಲ ಅಥವಾ ಮ್ಯಾನ್ಯುವಲ್ ಎಂಟ್ರೀಸು ಇಲ್ಲ. ಬರೀ ಅವ್ರೇನು ತೋರಿಸಿದ್ರು ನಮಗೆ, ಒಂದು ರಿಜಿಸ್ಟರ್ ಮೇಂಟೈನ್ ಮಾಡಿದ್ದಾರೆ, ಅದರಲ್ಲಿ ಈ ಮೆಡಿಸಿನ್ ಎಷ್ಟು ಮಂದಿ ಕೊಟ್ವಿ ಅಂತ ಅನ್ನೋದು ಬರೀತಾರೆ. ಆ ಮೆಡಿಸಿನ್ ಹೆಸರು ಬರೀತಾರೆ, ಮುಂದೆ 6 7 ಅಂತ ಬರೀತಾರೆ. ಅಂದ್ರೆ 6 ಯೂನಿಟ್ ಕೊಟ್ವಿ, 7 ಯೂನಿಟ್ ಕೊಟ್ವಿ ಅಂತೇನು ಬರ್ಕೊಂಡು ಕೊನೆಗೆ ಡೇ ಎಂಡಿಗೆ ಇಷ್ಟು ಮೆಡಿಸಿನ್ ನಾವು ಕೊಟ್ಟು ಬಿಟ್ಟಿವಿ ಇಲ್ಲಿ ಅಂತ ಬರ್ಕೊಂತಾರೆ. ಸೊ ಇದರಿಂದ ಏನಾಗ್ತದೆ, ಯಾರಿಗೆ ಕೊಟ್ಟರು, ಯಾವಾಗ ಕೊಟ್ಟರು, ಇವತ್ತು ಎಷ್ಟು ಕೊಟ್ಟರು, ನಾಳೆ ಎಷ್ಟು ಕೊಟ್ಟರು, ಮ್ಯಾನಿಪುಲೇಟ್ ಮಾಡೋಕ್ಕೂ ಬರ್ತದೆ, ಆಯ್ತಾ? ಸೊ ಆದ್ರಿಂದ ಮೆಡಿಸಿನ್ ಅಕೌಂಟಬಿಲಿಟಿ ಚೆನ್ನಾಗಿ ಮೇಂಟೈನ್ ಆಗಬೇಕು ಅಂತ ಡಾಕ್ಟರ್ ಹೇಳಿದೀವಿ. ಅವರು ಬರೆದಿದ್ದಾರಂತೆ, ಕಂಪ್ಯೂಟರೈಸ್ಡ್ ಇದು ಬೇಕು ನಮಗೆ, ಮೆನ್ ಬೇಕು, ಅದನ್ನು ಬಂದ ನಂತರ ನಾವು ಮಾಡ್ತೀವಿ, ಆದಷ್ಟು ಶೀಘ್ರ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ರು. ಇನ್ನು ಇಲ್ಲೊಂದು ವೇರ್ ಹೌಸ್ ಇದೆ, ಈಗ ನೀವು ಇಲ್ಲೇ ನಿಂತಿದ್ದೀರಿ, ಇದೇ ವೇರ್ ಹೌಸ್. ಈಗ ನಾವು ಲಾಸ್ಟ್ 1 ಅವರ್ ಇಂದ ಇಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ನಾವು ನೋಡ್ಲಿಕ್ಕಾಗಿನೂ 22ನೇ ಇಸ್ವಿಯಿಂದ ಇಲ್ಲಿ ತನ ಒಂದು ಅರೌಂಡ್ 9.5 ಲಕ್ಷ ರೂಪಾಯಿದು ಮೆಡಿಸಿನ್ ವೇಸ್ಟ್ ಆಗಿದೆ. ಅಂದ್ರೆ ಯಾರಿಗೂ ಹೋಗಿಲ್ಲ, ಇಲ್ಲೇ ಬಿದ್ದು ಇಲ್ಲೇ ಎಕ್ಸ್ಪೈರ್ ಆಗಿದೆ. ಸೊ ಜುಲೈಯಿಂದ ಈ ಲಾಸ್ಟ್ ಜುಲೈಯಿಂದ ಈ ಜುಲೈವರೆಗೆ ಒಂದು 6 ಲಕ್ಷ ರೂಪಾಯಿದ ಮೆಡಿಸಿನ್ ವೇಸ್ಟ್ ಆಗಿದೆ. ಸೊ ಅದಕ್ಕೆ ಇವರು ಬೇರೆ ಬೇರೆ ಕಾರಣ.